ಆಫೀಸ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಆಫೀಸ್, ಒಂದೇ ಥರದ ಯಾಂತ್ರಿಕ ಜೀವನ. ಯಾಕೋ ತುಂಬ ಬೋರ್ ಅನ್ನಿಸಿ 2 ದಿನ ರಜೆ ಹಾಕಿ ಅಮ್ಮನ ಮನೆಗೆ ಬಂದರೆ ಅದೆಂತಹ ಶಾಕಿಂಗ್ ನ್ಯೂಸ್ ಹೇಳಿದ್ಲು ಅಮ್ಮ. ಏನಮ್ಮ ನೀನು ಹೇಳ್ತಾ ಇರೋದು ನಿಜಾನಾ? ಹೂನೆ, ಸ್ವಲ್ಪ ಸೀರಿಯಸ್ಸೇ ಅಂತೆ, ಯಾವಾಗ ಏನು ಬೇಕಾದರೂ ಆಗಬಹುದು ಅಂದ ಹಾಗಾಯಿತು. ಪಾಪ ಉಷಾ ಹೇಗಿದ್ದಾರಮ್ಮ? ಅತ್ತೆ ಮಾವ ತುಂಬ ಸಂಕಟ ಪಡ್ತಾ ಇರಬೇಕು. ಆಗಲ್ವಾ ಹೇಳೋ ಮತ್ತೆ. ಸತ್ಯ ಹೇಳ್ಕೊಳ್ಳಿಕ್ಕೆ ದೊಡ್ಡ ಮಗ, ಆದರೆ ಓದೋ ಕಾಲದಲ್ಲಿ ಓದಿಲ್ಲ. ಈಗ ಅವನಿಗಿರೋ ಉದ್ಯೋಗವು ಅಷ್ಟಕ್ಕಷ್ಟೇ. ಪಾಪ ನಮ್ಮ ಗುರು ಚಿಕ್ಕ ವಯಸ್ಸಿಗೆ ಇಂಜಿನಿಯರ್ ಆಗಿ ಮನೆ ನಡೆಸಿದ, ಅಕ್ಕನ ಮದುವೆ ಮಾಡಿದ, ಕೊನೆಗೆ ಮನೇನೂ ಕಟ್ಟಿದ. ಒಂದು ದಿನಕ್ಕಾದರೂ ಅಣ್ಣ ಅತ್ತಿಗೆನ ಅಸಡ್ಡೆ ಮಾಡಲಿಲ್ಲ, ತಂದೆ ತಾಯಿನ ನೋಯಿಸಲಿಲ್ಲ. ಅಂಥ ಹುಡುಗನಿಗೆ ಈ ಘೋರ ಕಾಯಿಲೆ ಅಂದರೆ ಎಂಥವರಿಗಾದರೂ ಸಂಕಟ ಆಗಲ್ವಾ ಹೇಳು. ಅಮ್ಮ, ಒಂದೇ ಒಂದು ಸರಿ ಗುರುನ ನೋಡ್ಕೊಂಡು ಬರೋಣವಾ? ಆಯಿತು, ಆದರೆ ನೀನಾಗೆ ಏನೂ ಕೇಳಬಾರ್ದು. ಸರಿಮಾ. ನಾವು ಮೈಸೂರು ತಲುಪಿದಾಗ 10 ಗಂಟೆಯಾಗಿತ್ತು. ಗುರು ಮನೆಯಲ್ಲೇ ಇದ್ದ. ಹಾಯ್, ಹೇಗಿದ್ದೀಯೋ ವಿಚಾರಿಸಿದ್ದೆ. ಹೂನೆ, ಫೈನ್, ನೀನು ಅಂದಿದ್ದವನ ದನೀಲಿ ಮೊದಲಿನ ಖುಷಿ ಉತ್ಸಾಹ ಯಾವುದೂ ಕಾಣಲಿಲ್ಲ. ಅತ್ತೆ ತಂದಿತ್ತ ಕಾಫಿ ಕುಡಿದು ಅತ್ತೆ ಮಾವನ್ನ ಮಾತನಾಡಿಸಿ ಸೀದಾ ಅಡುಗೆ ಮನೆಗೆ ನುಗ್ಗಿದ್ದೆ. ಸತ್ಯನ ಹೆಂಡತಿ ರಮಾ ಅಡುಗೆ ಶುರು ಮಾಡಿದರು. ಹೇಗಿದ್ದೀರಾ ಸತ್ಯ, ಮಗ ಹುಷಾರಾಗಿದ್ದಾರಾ? ಹ್ಞೂ, ಎಲ್ಲರೂ ಆರಾಮ. ನೀವೇನು ಬಹಳ ಅಪರೂಪ ಆಗಿಬಿಟ್ರಿ. ನಮ್ಮ ಸಂದೀಪನ ಮುಂಜೀಲಿ ನೋಡಿದ್ದು ನಿಮ್ಮನ್ನು 2 ವರ್ಷವೇ ಆಯಿತು. ಸುಮ್ಮನೆ ಬರೋದು ಸ್ವಲ್ಪ ಕಡಿಮೆನೇ, ಏನಾದರೂ ಫಂಕ್ಷನ್ ಇದ್ದರೆ ಮಾತ್ರ ತಪ್ಪಿಸಲ್ಲ. ಮತ್ತೀಗ ಬಂದಿತ್ತು ರಮಾ ಕೇಳಿದಾಗ ಒಂದು ಕ್ಷಣ ಕಕ್ಕಾಬಿಕ್ಕಿಯಾದೆ. ನಂತರ ನಿಧಾನವಾಗಿ ನುಡಿದಿದ್ದೆ. ನನ್ನ ಕ್ಲೋಸ್ ಫ್ರೆಂಡ್ಸ್ ಒಂದಿಬ್ಬರು ಇಲ್ಲಿದ್ದಾರೆ, ಅವರನ್ನು ಭೇಟಿಯಾಗೋದಿತ್ತು, ಹಾಗಾಗಿ ಹೊರಟೆ. ಅಣ್ಣ ಅತ್ತಿಗೆನ ನೋಡದೆ ಬಹಳ ದಿನ ಆಯಿತು, ನಾನೂ ಬರ್ತೀನಿ ಅಂದ್ಲು ಅಮ್ಮ. ಹಾಗಾಗಿ ಒಟ್ಟಿಗೆ ಹೊರಟ್ವಿ. ಹೇಗೋ ಈ ನೆಪದಲ್ಲಾದರೂ ಬಂದ್ರಲ್ಲ, ಖುಷಿಯಾಯಿತು. ಅಂದಹಾಗೆ ಉಷಾ ಎಲ್ಲಿ ಕಾಣಿಸ್ತಿಲ್ಲ? ಅವರ ಮಗಳು ದೊಡ್ಡವಳಾಗಿರಬೇಕು. ನಮ್ಮ ಗುರು ಮಗು ಮಧು ನಮ್ಮ ಸಂದೀಪನಿಗಿಂತ 5 ವರ್ಷ ಚಿಕ್ಕೋಳು. ಈಗ 2ನೇ ಕ್ಲಾಸ್ ಸ್ಕೂಲಿಗೆ ಹೋಗಿದ್ದಾಳೆ. ಉಷಾ ಮತ್ತೆ ಕೆಲಸಕ್ಕೆ ಸೇರಿದ್ದಾಳಲ್ಲ, ನಮ್ಮ ಗುರು ಕಂಪನಿಯಲ್ಲೇ ಕೆಲಸ. ಗಾಢ ಮೌನ, ಉಸಿರು ಕಟ್ಟಿಸುವಂತಹ ವಾತಾವರಣ, ಒಂಥರ ಭಯ ಹುಟ್ಟಿಸುವಂತಿತ್ತು. ಮನೆಯವರು ಯಾರೂ ಮನ ಬಿಚ್ಚಿ ಮಾತಾಡಿರಲಿಲ್ಲ. ಊಟ ಮುಗಿದು ಅಮ್ಮ ಹೊರಡಲು ಅವಸರಿಸಿದಾಗ ಅಂದಿದ್ದೆ, ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋದಿದೆ, ನೀನು ಹೊರಡು, ನಾಳೆ ನಾಡಿದ್ದಿನ ಹಾಗೆ ಬರ್ತೀನಿ. ಅಲ್ಲೇ ಇದ್ದ ಅತ್ತೆಯಾಗಲಿ ಮಾವನಾಗಲಿ ಹಾಗೆ ಮಾಡು, 2 ದಿನವಿದ್ದು ಹೋಗು ಅನ್ನಲಿಲ್ಲ. ತುಸು ಮುಜುಗರಾದರೂ ಬಂಡತನದಿಂದ ಉಳಿದು ಬಿಟ್ಟೆ. ಗುರುನ ಮಾತನಾಡಿಸಿ ಒಂದೆರಡು ಸಮಾಧಾನದ ಮಾತಾಡದೆ ಹೊರಡಲು ಮನಸ್ಸಿರಲಿಲ್ಲ.
ಈ ಮನೆಯಲ್ಲಿ ಸತ್ಯ, ನಳಿನಿ, ಗುರು ಜೊತೆ ಸ್ವಲ್ಪ ಆಡಿದ್ದ, ಸ್ವಲ್ಪ ಜಗಳ ಕಾದಿದ್ದ. ಯಾವಾಗಲೂ ನನಗೆ ಗುರುಗೆ ಜಾಸ್ತಿ ಜಗಳ ಆಗ್ತಾ ಇದ್ದದ್ದು. ಆಗೆಲ್ಲ ಮಾವನೇ ಬಂದು, ನೀ ನನ್ನ ಮುದ್ದಿನ ಸೊಸೆ ಅಲ್ವಾ, ನಾಳೆ ಅವನ ಹೆಂಡತಿ ಆದಮೇಲೆ ಅವನನ್ನು ಚೆನ್ನಾಗಿ ಆಡಿಸುವಂತೆ, ಈಗದನ್ನು ಅವನಿಗೆ ಕೊಟ್ಟು ಬಿಡು ಮರಿ ಅಂತೆಲ್ಲ ಪುಸಲಾಯಿಸಿ ನಗುತ್ತಲೇ ರಾಜಿ ಮಾಡಿಸಿದ್ರಲ್ಲ. ನಾನಂದರೆ ಅದೆಷ್ಟು ಪ್ರೀತಿ ಅವರಿಗೆ. ಗುರುಗೆ ಕೆಲಸವಾಗಿ ಮದುವೆ ಮಾಡಬೇಕಾಗಿದ್ದಾಗ ಮಾವ ಮೊದಲು ಪ್ರಪೋಸ್ ಮಾಡಿದ್ದು ನನ್ನೇ ಅಂತೆ. ಗುರು ಕೂಡ ಅಮೃತನ ಜಾತಕ ತರಿಸಿ ಅಂದಿದ್ನಂತಲ್ಲ. ಆದರೆ ವಿಜಯ ಚಿಕ್ಕಮ್ಮನ ಕುತಂತ್ರದಿಂದ ನನ್ನ ಗುರು ಮದುವೆ ಮುರಿದು ಬಿದ್ದಿತ್ತು. ಆದರೆ ನಾವೆಂದೂ ದೂರ ಆಗಿರಲಿಲ್ಲ, ವಿಶ್ವಾಸದಿಂದಲೇ ಇದ್ವಿ. ಅವನ ಮದುವೆಗೆ ನಾನು ಹೋಗಿದ್ದೆ, ನನ್ನ ಮದುವೆಗೆ ಅವ ಬಂದಿದ್ದ. ನಿಗರ್ವಿ ನಿರುಪದ್ರವಿ ಜೀವಿ ಅಂತಾರಲ್ಲ, ಹಾಗೆ ನಮ್ಮ ಗುರು. ಅವನಿಗೆ ಹೀಗಾಗಿದೆ ಅಂತ ನೆನೆಸ್ಕೊಂಡ್ರೆ ತುಂಬ ಸಂಕಟ ಆಗುತ್ತೆ. ಅಮ್ಮ ಬೆಂಗಳೂರಿಗೆ ವಾಪಸ್ಸಾಗಿದ್ದು ನಾನು ಮರುದಿನ ಒಂದಿಬ್ಬರು ಗೆಳತಿಯರನ್ನು ಭೇಟಿಯಾಗಿದ್ದೆ. ಅದರ ಮರುದಿನ ಬೆಳಿಗ್ಗೆ ಬೆಳಿಗ್ಗೆನೇ ಗುರು ಎಲ್ಲಿಗೋ ಹೊರಟಿದ್ದ. ಅತ್ತೆನ ವಿಚಾರಿಸಿದ್ದಕ್ಕೆ ಡಾಕ್ಟ್ರ್ ಹತ್ರ ಹೋಗ್ತಿದ್ದಾನೆ ಅಂದಿದ್ರು. ನನ್ನೂ ಸ್ವಲ್ಪ ದಾರೀಲಿ ಡ್ರಾಪ್ ಮಾಡ್ತೀಯೇನೋ ವಿಚಾರಿಸಿದ್ದೆ, ಮಾತನಾಡಲಿಲ್ಲ. ಸರಿ ಎಂದು ತಲೆ ಆಡಿಸಿದ್ನಷ್ಟೆ. ದಾರಿ ಮಧ್ಯದಲ್ಲಿ ಕೇಳಿದ್ದ, ಎಲ್ಲಿ ಇಳಿತಿ? ಇಲ್ಲ, ನಾನು ಇಳಿಯಲ್ಲ, ನಿನ್ನ ಜೊತೆ ಡಾಕ್ಟರ್ ಹತ್ರ ಬರ್ತೀನಿ. ಗುರು ಮಾತನಾಡಲಿಲ್ಲ. ಅವನೊಡನೆ ಡಾಕ್ಟರ್ ಹತ್ರ ನಾನೂ ಹೋಗಿ ಎಲ್ಲವನ್ನು ವಿವರವಾಗಿ ತಿಳಿದುಕೊಂಡಿದ್ದೆ. ಗುರು ಸರ್ಜರಿ ಡೇಟ್ನ ಪೋಸ್ಟ್ಪೋನ್ ಮಾಡಲು ವಿನಂತಿಸ್ತಾ ಇದ್ದ. ಸರ್ಜರಿಗೆ ಡೇಟ್ ಫಿಕ್ಸ್ ಮಾಡುವ ಬಗ್ಗೆ ಚರ್ಚೆ ನಡೆದಿತ್ತು. ಮಿಸ್ಟರ್ ಗುರುಮೂರ್ತಿ, ನಿಮಗೆ ಟ್ಯೂಮರ್ ಆಗಿರುವುದು ಬ್ರೈನ್ನಲ್ಲಿ, ಡಿಲೇ ಮಾಡಲು ಸಾಧ್ಯವೇ ಇಲ್ಲ. Is there any problem? No, ನಾನು ನಾಳೆ ಬಂದು ಮಾತನಾಡ್ತೀನಿ. ಹೊರಬಂದು ಬಿಟ್ಟಿದ್ದ ಗುರು ಪೂರ್ತಿ ಮಂಕಾಗಿದ್ದ. ವಾಪಸ್ ಹೊರಟಾಗ ದಾರಿ ಮಧ್ಯದಲ್ಲಿ ಕೇಳಿದ್ದೆ, ನೀನ್ಯಾಕೆ ಸೆಕೆಂಡ್ ಒಪಿನಿಯನ್ ತಗೋಬಾರ್ದು ಗುರು? ಅಚ್ಚರಿಯಿಂದ ನನ್ನ ಮುಖ ನೋಡಿದ್ದ. ಮೊದಲನೇ ಹೆಂಡತಿ ಹತ್ರನೇ ಗುಟ್ಟ? ತಮಾಷೆ ಮಾಡಿದ್ದೆ. ನೋಡು, ಎಂತೆಂತಹ ಕಾಯಿಲೆನೇ ವಾಸಿಯಾಗತ್ತೆ, ಇದೇನು ಮಹಾ. ಆಕಾಶ್ ಫ್ರೆಂಡ್ ಒಬ್ಬರು ತುಂಬ ಒಳ್ಳೆ ಸರ್ಜನ್ ಇದ್ದಾರೆ, ಅವರನ್ನು ಕನ್ಸಲ್ಟ್ ಮಾಡೋಣ. ಬೇಡವೇ, ಸುಮ್ಮನೆ ದುಡ್ಡು ದಂಡ, ಏನೂ ಪ್ರಯೋಜನ ಇಲ್ಲ. ಯಾಕೋ ಅಷ್ಟೊಂದು ನಿರಾಸೆ? ಸೆಕೆಂಡ್ ಒಪಿನಿಯನ್ ತಗೊಳ್ಳೋಣ, ಖಂಡಿತ ಏನಾದರೂ ಸೊಲ್ಯೂಷನ್ ಇದ್ದೇ ಇರುತ್ತೆ. ವಿಷಾದದಿಂದ ನಕ್ಕ ಗುರು ನುಡಿದಿದ್ದ. ಸೊಲ್ಯೂಷನ್ ಸಿಗುವಂತಹ ಸಮಸ್ಯೆನ ಇದು, ಇನ್ನೇನಿದ್ರೂ ಪರ್ಮನೆಂಟ್ ಸೊಲ್ಯೂಷನ್ ಅಷ್ಟೇ. ಛೇ, ಯಾಕೆ ಕೆಟ್ಟ ಮಾತನಾಡ್ತೀಯ? ಹ್ಞೂ ಅಮೃತ, ನಾನು ಒಪ್ಪಿದ್ರೂ ಮನೆಯವರು ಒಪ್ಪಲ್ಲ. ನಾನು ಉಳಿಯಲ್ಲ ಅಂತ ಈಗಾಗಲೇ ತೀರ್ಮಾನಿಸಿದ್ದಾರೆ ಅವರು. ಒಂದು ಕಾಲದಲ್ಲಿ ನಾನಂದರೆ ಅದೇನು ಮರ್ಯಾದೆ, ವಿಶ್ವಾಸ ಅಂತಿ. ಸತ್ಯಣ್ಣನಂತೂ ಮೂಲೆ ಗುಂಪು ಮಾಡಿಬಿಟ್ಟಿದ್ರು. ಆದರೆ ನನಗೆ ಹೀಗಾಗಿದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಇನ್ನಿವನಿಂದ ಏನೂ ಪ್ರಯೋಜನ ಇಲ್ಲ ಅಂತ ದೂರ ಮಾಡಿಬಿಟ್ಟಿದ್ದಾರೆ ನನ್ನ.
ನನ್ನ ಜೊತೆ ಸಪ್ತಪದಿ ತುಳಿದ ನನ್ನ ಹೆಂಡ್ತಿನೂ ಇದರಲ್ಲಿ ಭಾಗಿ ಅಂದರೆ ನಂಬ್ತೀಯ? ಇನ್ನೊಂದು ವಿಷಯ ಗೊತ್ತಾ ನಿನಗೆ? ಒಳ್ಳೆಯ ಕ್ವಾಲಿಫಿಕೇಷನ್, 5-6 ವರ್ಷಗಳ ಎಕ್ಸ್ಪೀರಿಯನ್ಸ್, ಜೊತೆಗೆ MBA ಮಾಡಿದ್ಲಲ್ಲ. ನಮ್ಮ ಕಂಪನಿಯಲ್ಲಿ ಓಪನಿಂಗ್ ಇದ್ದಾಗ ಅಪ್ಲೈ ಮಾಡಿ ಕೆಲಸ ಗಿಟ್ಟಿಸಿದ್ದಾಳೆ ಉಷಾ. ನಾನು ಒಂದ್ಸರಿ ಚೆಕಪ್ಗೆ ಅಂತ ಲೀವ್ ಅಪ್ಲೈ ಮಾಡಿದಾಗ, mister Gurumurthy, we are very sorry, ವಿಷಯ ಗೊತ್ತಾಯಿತು, ನಮ್ಮ ಕಂಪನಿಗೆ ನೀವೊಬ್ಬ ಒಳ್ಳೆ ಅಸೆಟ್ ಆಗಿದ್ರಿ, ಅದಕ್ಕೆ ನಿಮಗೆ ಅನ್ಯಾಯ ಆಗಬಾರ್ದೆಂದು ನಿಮ್ಮ ಹೆಂಡತಿಗೆ ಕೆಲಸ ಕೊಟ್ಟಿದ್ದೇವೆ ಅಂದರು. ನನಗೆ ಶಾಕ್. ಯಾಕಂದರೆ ಉಷಾ ನನಗೊಂದು ಮಾತು ತಿಳಿಸದೆ ಮುಂದುವರೆದಿತ್ತು. ಇನ್ನೂ ಪ್ರಾರಂಭದ ಹಂತದಲ್ಲಿದೆ, ಸಾಧ್ಯವಾದಷ್ಟು ದಿನ ಬರ್ತೀನಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದರೂ ಒಪ್ಪಲಿಲ್ಲ. ನೋಡಿ ಗುರುಮೂರ್ತಿ, ಮೆಡಿಕಲಿ ಅನ್ಫಿಟ್ಟಾಗಿ ಟರ್ಮಿನೇಟ್ ಆಗ್ತೀರೋ ಅಥವಾ ರಿಸೈನ್ ಮಾಡ್ತೀರೋ ಅಂದುಬಿಟ್ರು. ಇಷ್ಟೇ ಸಾಲದು ಅಂತ ವಿಷಯ ಮುಚ್ಚಿಟ್ಟು 50 ಲಕ್ಷಕ್ಕೆ ಇನ್ಸೂರೆನ್ಸ್ ಮಾಡಿಸಿದ್ದಾಳೆ ಉಷಾ. ಇನ್ನು ಅಮ್ಮನೋ ಮನೆ ನಿನ್ನ ಹೆಸರಲ್ಲಿದೆಯಲ್ಲೋ ಅಂತ ಕಣ್ಣೀರು ಹಾಕ್ತಾಳೆ. ನೀ ಸತ್ತರೆ ನಮ್ಮ ಕತೆ ಏನು ಅನ್ನೋ ಭಾವನೆ ಅವಳ ಕಣ್ಣಲ್ಲಿರುತ್ತೆ. ಒಟ್ಟಿನಲ್ಲಿ ನಾ ಬದುಕಬೇಕು ಅಂತ ಹೆಣಗಾಡಿದ್ರು ಮನೆಯವರು ಒಂದಲ್ಲ ಒಂದು ರೀತಿಯಲ್ಲಿ ನೀನು ಕ್ಯಾನ್ಸರ್ ಪೇಷಂಟು, ಸಾಯ್ತಿ ಸಾಯ್ತಿ ಅನ್ನೋದನ್ನು ನೆನಪಿಸ್ತಾನೇ ಇದ್ದಾರೆ. ಬದುಕಿಯೂ ಸತ್ತ ಹಾಗಿದ್ದೀನಿ ಆ ಮನೆಯಲ್ಲಿ ಅಂದಾಗ ಗುರುವಿನ ಕಣ್ಣಂಚಿನಲ್ಲಿ ನೀರಿತ್ತು. ನೋಡು, ಮೊದಲು ಅದನ್ನೆಲ್ಲ ತಲೆಯಿಂದ ಕಿತ್ತು ಹಾಕು. ಮನೆಯವರಿಗಾಗಲಿ ಉಷಾಗಾಗಲಿ ನೀನು ಸಾಯಲಿ ಅಂತ ಖಂಡಿತ ಇರಲ್ಲ. ಸಡನ್ನಾಗಿ ಹೀಗಾಗಿದ್ದಕ್ಕೆ ಶಾಕ್ ಆಗಿದ್ದಾರಷ್ಟೇ. ಮನೆಯವರನ್ನು ನಾನು ಒಪ್ಪಿಸ್ತೀನಿ, ನೀನು ರೆಡಿಯಾಗು. ಹ್ಞೂ, ಈಗಾಗಲೇ ಸಾಕಷ್ಟು ಖರ್ಚಾಗಿದೆ, ಮನೆಯವರು ಒಪ್ಪೋದು ಅನುಮಾನ. ಏನೋ ಹಾಗಂದರೆ 15 ವರ್ಷ ದುಡಿದು ಮನೆ ನಡೆಸಿಲ್ವಾ ನೀನು? ನಿಜ, ಮನೆ ನಡೆಸಿದೆ, ಮನೆಯವರಿಗಾಗಿ ದುಡಿದೆ, ನನಗಾಗಿ ಏನೂ ಉಳಿಸ್ಕೊಳ್ಳಿಲ್ಲ, ಅದೇ ತಪ್ಪಾಗಿದ್ದು. ಹೋಗಲಿ ಬಿಡು, ದುಡ್ಡಿನ ವಿಚಾರ ನನಗಿರಲಿ, ನೀನು ಮಾತ್ರ ಇನ್ಮುಂದೆ ಹೆಂಡತಿ ಮಗಳ ಜೊತೆ ಮನೆಯವರೊಡನೆ ಖುಷಿಯಾಗಿರಬೇಕು, ಯಾವುದರ ಬಗ್ಗೆಯೂ ತಲೆ ಕೆಡಿಸ್ಕೋಬಾರ್ದು. ಇದೇನೆ ನೀನು ಜಾಸ್ತಿ ದಿನ ಇರೋಲ್ಲ, ಇರುವಷ್ಟು ದಿನ ಚೆನ್ನಾಗಿರುವಂತ ನೀನು ಇಂಡೈರೆಕ್ಟಾಗಿ ಹೇಳ್ತಾ ಇದೆಯಾ? ಗುರು ತಮಾಷೆ ಮಾಡಿದಾಗ ಮಾತ್ರ ನನಗೆ ತಡೆಯಲಾಗಿರಲಿಲ್ಲ, ಜೋರಾಗಿ ಅತ್ತು ಬಿಟ್ಟಿದ್ದೆ. ಇದೇನು ಯಾವಾಗಲೂ ಸಾಯೋ ಮಾತೆ ಆಡ್ತೀಯಲ್ಲ. ಸಾರಿ ಅಮೃತ, ತಮಾಷೆ ಮಾಡಿದೆ. ಅಂದಹಾಗೆ ಆಕಾಶ್ ಹೇಗಿದ್ದಾರೆ? ಯಾವಾಗ ಬರ್ತಾರೆ ಅಮೇರಿಕಾದಿಂದ? ಮಾತು ಬದಲಾಯಿಸಿದ್ದ ಗುರು. 2 ವರ್ಷದ ಪ್ರಾಜೆಕ್ಟ್ ಹೋಗಿ 1 ವರ್ಷ ಆಯಿತು, ಇನ್ನೂ 1 ವರ್ಷ ಇದೆ. ಮನೆ ತಲುಪುವಾಗ ಗುರು ಗೆಲುವಾಗಿದ್ದ. ರಾತ್ರಿ ಊಟಕ್ಕೆ ಕುಳಿತಾಗ ವಿಷಯ ಪ್ರಸ್ತಾಪಿಸಿದ್ದೆ. ಎಲ್ಲ ಮುಖ ಮುಖ ನೋಡಿಕೊಂಡಿದ್ದೇ ವಿನಃ ಮಾತೊಂದಾಡಿರಲಿಲ್ಲ. ಡಿಪೆಂಡೆಂಟ್ಗೆ ಎಷ್ಟು ಸಿಗುತ್ತೋ ಅಷ್ಟರ ಒಳಗಾದರೆ ಒಳ್ಳೆಯದು ಉಷಾ ಅಂದಾಗ, ಡಾಕ್ಟರ್ ನರೇನ್ ನನ್ನ ಹಸ್ಬೆಂಡ್ ಆಕಾಶ್ ಫ್ರೆಂಡ್, ಖಂಡಿತ ಅವರನ್ನು ಕನ್ವಿನ್ಸ್ ಮಾಡ್ತೀನಿ. ಲೀವ್ನ ಎಕ್ಸ್ಟೆಂಡ್ ಮಾಡಿ ಗುರುನ ನಾನೇ ಡಾಕ್ಟರ್ ನರೇನ್ ಬಳಿ ಒಯ್ದಿದ್ದೆ. ಸದ್ಯಕ್ಕೆ ಸರ್ಜರಿ ಬೇಡ, ಟ್ರೀಟ್ಮೆಂಟ್ ಶುರು ಮಾಡ್ತೀನಿ ಡಾಕ್ಟರ್ ಅಂದಾಗ ಗುರು ತುಂಬಾ ಗೆಲುವಾಗ್ಬಿಟ್ಟ. ಮರಳುವಾಗ ದಾರಿಯಲ್ಲಿ ಹೇಳಿದ್ದ ಗುರು, ತುಂಬ thanks ಅಮೃತ, ಬದುಕುವ ಆಸೆ ಹುಟ್ಟಿಸಿದೆ ನನಗೆ. ಬೇರೆ ಎಲ್ಲಾದರೂ ಕೆಲಸಕ್ಕೆ ಟ್ರೈ ಮಾಡ್ತೀನಿ. ಖಂಡಿತ, ನಿನಗೇನಾಗಿದೆ ದಾಡಿ, ಹುಷಾರಾಗಿ ಕೆಲಸನೂ ಸಿಗುತ್ತೆ. ಲೈಫ್ನಲ್ಲಿ ಏನು ಬಂದರೂ ಫೇಸ್ ಮಾಡಬೇಕಪ್ಪ, ಅದೇ ಅಲ್ವಾ ಜೀವನ. ನನ್ನ ನಿನ್ನ ಮದುವೆ ಆಗಲ್ಲ ಅಂತಾದಾಗ ನಾನು ಎಲ್ಲ ಮರೆತು ಆಕಾಶ್ನ ಮದುವೆಯಾಗಿ ಸುಖವಾಗಿಲ್ವಾ? ಬಾಯಿ ತಪ್ಪಿ ನುಡಿದು ಬಿಟ್ಟಿದ್ದೆ. ಬೆಂಗಳೂರಿಗೆ ಬಂದ ಮೇಲೂ ಗುರುನ ವಿಚಾರಿಸಿಕೊಂಡಿದ್ದೆ. ದೇವ್ರೇ, ಇಷ್ಟರ ಮಟ್ಟಿಗೆ ಅವನಿಗೆ ನೆಮ್ಮದಿ ಕೊಡುವಂತ ಅಂದುಕೊಳ್ತಾ ಇದ್ದ ಹಾಗೆ ಕೆಟ್ಟ ಗಳಿಗೆ ಬಂದೇ ಬಿಟ್ಟಿತ್ತು. ಹೇಗೋ ಕೆಲಸ ಸಿಕ್ಕಿತ್ತು. ಇದ್ದಕ್ಕಿದ್ದ ಹಾಗೆ ಗುರು ಆಫೀಸ್ನಲ್ಲಿ ಬಿದ್ದು ಬಿಟ್ಟಿದ್ದ. ವಿಷಯ ತಿಳಿತಾ ಇದ್ದ ಹಾಗೆ ಮೈಸೂರಿಗೆ ಓಡಿದ್ದೆ. ಗುರುನ ಅಡ್ಮಿಟ್ ಮಾಡಿದರು. ಗುರು ಡಿಸ್ಚಾರ್ಜ್ ಆಗುವ ತನಕ 15 ದಿನ ರಜೆ ಹಾಕಿ ಅಲ್ಲಿಯೇ ಇದ್ದು ಗುರುನ ನೋಡಿಕೊಂಡಿದ್ದೆ. ಮರುದಿನ ಮಧ್ಯಾಹ್ನದ ಹೊತ್ತಿಗೆ ಗುರುವಿನ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಕೊನೆಗೂ ಗುರು ನಮ್ಮೆಲ್ಲರನ್ನು ಬಿಟ್ಟು ಹೋಗಿದ್ದ. ನನ್ನ ದುಃಖದ ಕಟ್ಟೆ ಒಡೆದಿತ್ತು. ಪ್ರಾಜೆಕ್ಟ್ ಮುಗಿಸಿ ಅಮೇರಿಕದಿಂದ ಬಂದಿದ್ದ ಆಕಾಶ್ ನನ್ನ ಸಮಾಧಾನಿಸುತ್ತಾ, ಅಳ್ಬಾರ್ದು ನೀನು, ನೀ ಅತ್ತರೆ ಗುರುವಿನ ಆತ್ಮಕ್ಕೆ ಶಾಂತಿ ಸಿಗುತ್ತಾ ಹೇಳು, ನೋಡ್ತಿರು ಗುರು ನಮ್ಮ ಮಗನಾಗಿ ಹುಟ್ಟಿ ನಿನ್ನ ಮಡಿಲು ತುಂಬುತ್ತಾರೆ ಅಂದಾಗ ಅಷ್ಟು ದುಃಖದ ಸಮಯದಲ್ಲೂ ಅಚ್ಚರಿಯಿಂದ ಆಕಾಶ್ ಮುಖ ನೋಡಿದ್ದೆ. ಮದುವೆಯಾಗಿ 6 ವರ್ಷಗಳು ತಾನು ಮಕ್ಕಳಿಗಾಗಿ ಹಂಬಲಿಸಿದ್ದೆಷ್ಟು, ಗೋಗರಿದಿದ್ದೆಷ್ಟು. ಬೇಡ ಮಕ್ಕಳು ಮರಿ, ಆ ಕಿರಿಕಿರಿಯೆಲ್ಲ ಬೇಡವೇ ಬೇಡ, ಜೀವನವನ್ನು ಸವಿಬೇಕು, ಸುಖ ಸಂತೋಷಗಳನ್ನು ಬಾಚಿ ಬಾಚಿ ಅನುಭವಿಸಬೇಕು ಎಂದೆಲ್ಲ ಮಾತನಾಡುತ್ತಿದ್ದ ಆಕಾಶ್ ಇವರೇನಾ? ಎಷ್ಟು ಮುದ್ದಾದ ಮಕ್ಕಳನ್ನು ಕಂಡರೂ ಆಸೆ ಪಡೆದಿರುವ ಆಕಾಶ್ ಮಗುವಿನ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂದರೆ ಅದು ನನ್ನ ಸಮಾಧಾನಕ್ಕಾಗಿಯೇ ಅಥವಾ ಅವರಿಗೆ ಮಗು ಬೇಕೆನಿಸಿದೆಯೋ ಅರ್ಥವಾಗದೆ ಗೊಂದಲಕ್ಕೀಡಾದೆ. ಗುರುವಿನ ಬಾಯಿಗೆ ಅಕ್ಕಿ ಕಾಳು ಹಾಕಿ ಸುತ್ತಿ ಬರುವಾಗ ಅವನನ್ನು ಕೇಳಿಕೊಂಡಿದ್ದೆ. ಆಕಾಶ್ ಹೇಳಿದ ಹಾಗೆ ನನ್ನ ಮಗನಾಗಿ ಹುಟ್ಟಿ ಬಾ, ನಮ್ಮಿಬ್ಬರ ಪ್ರೀತಿ ವಿಶ್ವಾಸ ಇನ್ನಷ್ಟು ಗಟ್ಟಿಯಾಗಲಿ, ಬಂಧನ ಗಾಢವಾಗಲಿ ಎಂದು. ತನ್ನ ಹೆಸರಲ್ಲಿದ್ದ ಮನೆಯನ್ನು ಸತ್ಯಣ್ಣನ ಹೆಸರಿಗೆ ಮಾಡಿ, ಯಾವಾಗಲೂ ಖರೀದಿಸಿದ್ದ ಸೈಟೊಂದನ್ನು ಪತ್ನಿಯ ಹೆಸರಿಗೆ ಮಾಡಿ ಸತ್ತ ಮೇಲೂ ತನ್ನ ಒಳ್ಳೆಯತನವನ್ನು ಮೆರೆದಿದ್ದ ಗುರು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.